ಹಾಯ್, ನಮಸ್ಕಾರ, welcome back to my YouTube channel. ಬನ್ನಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ನಾನು ಸಂಜೆ ಕೆಲಸನ ಮಾಡಬೇಕು. ನಮ್ಮ ತಮ್ಮನೂ ಮಲ್ಕೊಂಡಾನ. ನಮ್ಮ ಅಕ್ಕನಿಗೆ ಚಹಾ ಬ್ರೆಡ್ ಕೊಡಬೇಕು, ಅವನಿಗೂ ಒಂದು ಸ್ವಲ್ಪ ಚಹಾ ಕೊಡಬೇಕು. ಚಹಾ ಅಂದರೆ ಟೀ ಮಾಡಬೇಕು. ಇನ್ನು ನಾನು ಇವಾಗ ಸಂಜೆ ಕೆಲಸ ಮಾಡಬೇಕು. ನಾನು ಇನ್ನು ಕಸ ಬೆಳೆದಿಲ್ಲ, ಅಂಗಳ ಕಸ ಬೆಳಿಬೇಕು. ಈ ಡೈಲಿ ನೋಡಿ, ಇವಾಗ ಇನ್ನು ಯುಗಾದಿ ಸಮೀಪ ಬತ್ತಲ್ಲ, ಹಾಗಾಗಿ ಆ ಬೇವಿನ ಗಿಡ ನನಗೆ ಎಷ್ಟು ಕಾಟ ಕೊಡ್ತಾ ಇದೆ ಅಂತೀರ. ಡೈಲಿ ಎಷ್ಟೊಂದು ಬೇವಿನ ತಪ್ಪಲನ್ನೆಲ್ಲ ಇಲ್ಲಿ ಹೇಗೆ ಕೆಡುತ್ತೆ ನೋಡಿ. ಬೆಳಗ್ಗೆ ಸಂಜೆ, ಸಂಜೆ ಬೆಳಗ್ಗೆ ಕಸದ ಹುಡುಗಿ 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 ನನಗಂತೂ ಸಾಕಾಗಿ ಹೋಗೈತಿ. ಎಲ್ಲ ಕಡೆ ಇಷ್ಟೊಂದು ಬೇವಿನ ತಪ್ಪಲನ್ನೆಲ್ಲ ಕೆಡವಿಬಿಡುತ್ತೆ ನೋಡಿ. ಹೇಗೆ ಮಾಡಬೇಕು ನಾನು? ಏನು ನಾಳೆ ಬೇವು ಬೆಲ್ಲ ಬೇಕು ಅಲ್ಲ ಗಾಯ್ಸ್, ಯುಗಾದಿ ಬಂತು. ಯುಗಾದಿಗೆ ಈ ಜನವರಿ ಫೆಬ್ರವರಿಲಿ ಈ ಬೇವಿನ ತಪ್ಪಲನ್ನೆಲ್ಲ ಉದುರಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಎಲ್ಲ ಎಲೆಗಳೆಲ್ಲ ಖಾಲಿ ಆದಮೇಲೆ ಗಿಡ ಎಲ್ಲ ಫುಲ್ ಖಾಲಿ ಖಾಲಿ ಅಂತ ಅನ್ಸುತ್ತೆ. ಇವಾಗಿನ ಒಂದು ಸ್ವಲ್ಪ ಎಲೆಗಳಿದ್ದಾವೆ, ಇನ್ನೊಂದು ಸ್ವಲ್ಪ ದಿನ ಆದರೆ ಎಲ್ಲ ಎಲೆಗಳು ಖಾಲಿ ಖಾಲಿಯಾಗಿ ಹೋಗ್ತವೆ. ಆವಾಗ ಅದು ಮತ್ತೆ ಚಿಗುರು ಹೊಡೆದು ನಮ್ಗೆ ಯುಗಾದಿಗೆ ಬೇವು ಬೆಲ್ಲ, ಅವಾಗ ನಮ್ಮ ಕಡೆ ಪಾನಕ ಮಾಡ್ತಾರೆ ಬೇವು ಬೆಲ್ಲದ್ದು. ಆ ಬೇವು ಬೆಲ್ಲದಲ್ಲಿ ಹಾಕೋದಕ್ಕೆ ಇದ್ರ ಹೂವನ್ನು ನಾವು ಯೂಸ್ ಮಾಡ್ಕೋತೀವಿ. ಆ ಟೈಮಿಗೆ ಬೇಕಲ್ವ, ಹಾಗಾಗಿ ಇವಾಗೆಲ್ಲ ಎಲೆಗಳನ್ನು ಉದುರಿಸ್ತಾ ಇದೆ. ಅದು ಉದುರಿಸ್ತಾ ಇರಬೇಕಾದ್ರೆ ನನಗೆ ಏನು ಬೇಜಾರಿಲ್ಲ, ಬಟ್ ಡೈಲಿ ಬೆಳಗ್ಗೆ ಸಂಜೆ ಕಸ ಹುಡುಕ್ಬೇಕಲ್ಲ, ಅದೇ ಬೇಜಾರಾಗ್ತಿರೋದು. ನೋಡಿಗ ಎಷ್ಟೊಂದು ಬಿದ್ದಿದೆ ಅಂತ ಕಸ. ಏನು ಮಾಡೋಕ್ಕಾಗಲ್ಲ ಗಾಯ್ಸ್, ದಬ್ತಾ ಇರಬೇಕು ಕಸ. ಇವಾಗ ಇದರೆಲ್ಲ ಕಸ ಹೊಡೆದ್ಬಿಟ್ಟು ಬೇಗ ಟೀ ಮಾಡ್ತೀನಿ. ಓಕೆ, ಈಗ ಈ ಬೇವಿನಕಾಯಿ ಇವಾಗೆಲ್ಲ ಇದು ಹಣ್ಣಾಗಿರೋದೆಲ್ಲ ಎಲೆಗಳು ಡೈಲಿ ಗಾಳಿ ಬಿಟ್ಟರೆ ಸಾಕು, ಫುಲ್ ಎಲ್ಲ ನೆಲಕ್ಕೆ ಬಿದ್ದು ನನಗಂತೂ ಡೈಲಿ ಕಸ ಹುಡ್ಕೋದಕ್ಕೆ ಬೇಜಾರು. ನೋಡಿ ಗಿಳಿ ಬರ್ತಾ ಇದೆ ಈಗ, ಗಿಳಿ ಚೂ ಚೂ ಅಂತ ಆ ಕಡೆನೂ ಹೊಟ್ಟೋಯ್ತು. ಎಲ್ಲ ಫುಲ್ ತನ್ನ ಎಲೆಗಳನ್ನೆಲ್ಲ ಕೆಳಗಡೆನೆ ಹಾಕುತ್ತೆ ಅಪ್ಪ, ಗಾಳಿಗೆಲ್ಲ ಹಾರ್ಕೊಂಡು ಹೋಗೋದೇ ಇಲ್ಲ ಬೇರೆ ಕಡೆ. ಗಾಳಿ ಬಂದಾಗ ಮಾತ್ರನೇ ಎಲೆಗಳೆಲ್ಲ ಹಣ್ಣಾಗಿರೋ ಎಲೆಗಳು ಕೆಳಗಡೆ ಬೀಳ್ತವೆ. ನೋಡಿ ನಮ್ಮಮ್ಮ ಇವತ್ತು ಸಂಜೆಗೆ ಪುಂಡಿ ಪಲ್ಯ ಮಾಡ್ಬೇಕಂತ ಹೇಳಿ ಪುಂಡಿ ಪಲ್ಯ ತಂದಿಟ್ಟಾರ. ಸೊ ಸಂಜೆಗೆ ಪುಂಡಿ ಪಲ್ಯ ಮಾಡಬೇಕು. ನಮ್ಮ ತಮ್ಮನಿಗೆ ಅನ್ನ ಹಾಲ ಬೇಕು ಅಂತೆ, ಅದಕ್ಕೆ ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನು ಟೀನ ಮಾಡ್ಬೇಕು ಅಂದ್ಕೊಂಡೆ, ಅವನಿಗೆ ಅನ್ನ ಹಾಲ ಬೇಕು ಅಂತೆ, ಅದಕ್ಕೆ ಅನ್ನ ಹಾಲ ಮಾಡ್ತಾ ಇದ್ದೀನಿ. ಬೇಡ ನೋಡಿ ಗಾಯ್ಸ್, ನಾವು ಇವಾಗ ಟೀ ಮಾಡ್ತಾ ಇದ್ದೀವಿ. ಅವಾಗಲೇ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಇನ್ನೂ ಅವಳು ಮಲ್ಕೊಂಡಿದ್ಲು, ಹಾಗಾಗಿ ನಾ ಟೀ ಮಾಡಲಿಲ್ಲ. ಆಚೆಗಡೆ ನಮ್ಮ ಮಾವ ಹೋರಿಕರ ಗೋದ್ಯಾಗೆಲ್ಲ ಓಡಾಡಕತ್ತಿತ್ತು, ಅದಕ್ಕೆ ಅದನ್ನು ಹೊಡೆಯೋದಕ್ಕಂತ ಹೋಗಿದ್ದೆ ನಾನು. ಅಜ್ಜಾಗ ಫೋನ್ ಮಾಡಿದ್ದೆ, ಅಜ್ಜ ಇನ್ನೂ ಎಲ್ಲೋ ಮೇವು ಮಾಡಕ್ಕೆ ಹೋಗ್ಯಾನತ್ತವ, ಇಷ್ಟೊತ್ತಾದರೂ ಗಂಟೆ 7 ಗಂಟೆ ಆಗಕ್ಕೆ ಬಂತು, ಇನ್ನೂ ಮೇವು ಮಾಡಕತ್ತಾರತ್ತ. ಅದಕ್ಕೆ ಅವನಿಗೆ ಫೋನ್ ಮಾಡಿ ಹೇಳಿಬಿಟ್ಟು ಬಂದೀನಿ. ಇವಾಗ ನಾನೇನು ಟೀ ಕುಡಿಯಲ್ಲ, ನೋಡ್ತಾ ಇರಿ.
ಎಲ್ಲರೂ ಸಂಜೆ ಕಡಿಸಿ ಒಂದು ಸ್ವಲ್ಪ ತಿನ್ನೋದಕ್ಕೆ ಬೇರೆ ಏನಾದರೂ ಸ್ಪೆಷಲಾಗಿ ಬೇಕು ಅಂತಂದರು. ಹಾಗಾಗಿ ನಾನು ತಾಲಿಪಟನ ಮಾಡ್ತಾಯಿದ್ದೆ. ಹಾಗೆ ಒಂದು ಸ್ವಲ್ಪ ರೆಕಾರ್ಡ್ ಮಾಡ್ಕೊಂಡು ಈ ರೆಸಿಪಿನ ಆಲ್ರೆಡಿ ತೋರಿಸಿರೋದ್ರಿಂದ ರೆಸಿಪಿನ ರೆಕಾರ್ಡ್ ಮಾಡಿಲ್ಲ ನಾನು. ಹಾಗೆ ತಾಲಿಪಟನ ತಿಂದುಬಿಟ್ರೆ ಸಂಜೆ ಊಟ ಹೋಗೋದಿಲ್ಲ ಅಂತ ಹೇಳಿ ನಾನು ತಾಲಿಪಟನ ಜಾಸ್ತಿ ಮಾಡಲಿಲ್ಲ. ಎಲ್ರಿಗೂ ಅಷ್ಟೇ ಒಂದು ಸ್ವಲ್ಪ ಸ್ವಲ್ಪನೂ ಒಂದು ಅಥವಾ ಒಂದೂವರೆ ಬರೋಷ್ಟು ಅಷ್ಟೇ ಮಾಡಿಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು.
ನೋಡ್ರಿ, ಮತ್ತೆ ಗಿಳಿ ಬಂದಿದೆ. ಬಾ, ಬೆಳಿಗ್ಗೆ ಡೈಲಿ ಬರುತ್ತದು. ಬಾ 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 ಬಾ, ಕಾಣಿಸ್ತಾ ಇಲ್ಲ. ಇನ್ನೀಗ ಅದು ಒಳಗಡೆ ಹೋಗಿತ್ತು, ಹಾರಿ ಹೋಗಿ ಮನೆಗಡೆ ಪಜಿತೆ ಇವತ್ತು ಯಾವ ಕಡೆ ಹೋಗ್ಬೇಕನ್ನೋದೇ ಗೊತ್ತಾಗ್ಲಿಲ್ಲ ಅದಕ್ಕೆ. ಬಾ ಬಾ. ನಾನು ಬಟ್ ಕಡಿತೈತಿ. ಬಾ ಇಲ್ಲಿ, ಹೆಂಗೆ ಮಾಡ್ತತ್ ನೋಡು. ಬಾ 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 ಬಾ. ಅಯ್ಯೋ ಹೋತತೆ, ದೂರ ಹೋಗತ್ತದು. ಬಾರೆ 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 ಬಂಗಾರಿ. ನನ್ನ ಹತ್ರ ಬರ್ತಿಲ್ಲ ಅದು. ನೋಡಿ, ನಮ್ಮ ಅಮ್ಮೇರು ಹೊಲದಾಗ ಕೆಲಸ ಮಾಡಕಂತ ಹೋಗ್ಯಾರ. ಕೆಲಸ ಮಾಡಿ ಇವಾಗ ಮಾತು ಹೇಳ್ಕೊತ ಕೂತಾರ ನೋಡಿ. ನಾದ್ರೂ ಮನೆಗೆ ಬರ್ಬೇಕಂತ ಹೇಳಿ ಯೋಚನೆ ಬರ್ತಿಲ್ಲ ಅವ್ರಿಗೆ. ಅಲ್ಲ, ಮನೇಲೆಲ್ಲ ಮಾತು ಹೇಳಿರ್ತಾರೆ, ಆದ್ರೂ ಕೂಡ ಮತ್ತೆ ಅಲ್ಲಿ ಹೊಲದಲ್ಲಿ ಕುತ್ಕೊಂಡು ಮಾತು ಹೇಳಾಕತ್ತಾರ ನೋಡಿ. ಸ್ವಲ್ಪ ಹೊಲದಲ್ಲಿ ಕೆಲಸ ಇತ್ತು, ಅವರೆಲ್ಲ ಹೊಲಕ್ಕೆ ಹೋಗಿದ್ದಾರೆ, ಇವಾಗ ಬರ್ತಾರವರು. ನಾನು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ನಿಂತಿದ್ದೀನಿ ಅಷ್ಟೇ. ಅವ್ರು ಬರೋದಕ್ಕಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಬರ್ತಾ ಇಲ್ಲ ಅವರು. ಮಾತು ಹೇಳ್ಕೋತ ಕುಂತಾರ ಅಲ್ಲಿ ಅವರು. ಇಷ್ಟೊತ್ತು ಕೆಲಸ ಮಾಡಿ ಸುಸ್ತಾಗಿರಲ್ಲ ಅವ್ರಿಗೆ, ಅಂದ್ರೂ ನೋಡಿ ಇನ್ನ ಮಾತು ಹೇಳತ್ತಾರ. ಮಾತು ಹೇಳಿದ್ರೆ ಏನೋ ಒಂದು ಸ್ವಲ್ಪ ಅವ್ರಿಗೆ ಆರಾಮತ್ ಅನ್ಸುತ್ತೆ, ಅದಕ್ಕೋಸ್ಕರ ಮಾತು ಹೇಳ್ಕೊಂಡು ಕುಂತಾರ ಅವರು. ಹಾಗೆ ಇವತ್ತಿನ ವ್ಲಾಗ್ನ ನೋಡಿದ್ರಲ್ವಾ ಹೇಗಿದೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇಷ್ಟು ದಿನ ಯಾವ ಒಂದು ವ್ಲಾಗಲ್ಲೂ ನಿಮಗೂ ಕೇಳ್ಕೊಂಡಿಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ. ದಯವಿಟ್ಟು ಇವಾಗ ಕೇಳ್ಕೊತಾ ಇದ್ದೀನಿ, ವಿಡಿಯೋ ನೋಡಿದ್ಮೇಲೆ ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ. ಹಾಗೆ ಯಾರು ಈ ವಿಡಿಯೋನ ಏನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.